ಸಕ್ಕರೆ ಎರಡು ಕೆ ಜಿ ಅಂದ್ರೆ ದಯವಿಟ್ಟು ಕೆಲಸ ಮಾಡ್ಕೋಬೇಡ್ರಿ. ವರ್ಸ್ಟ್ ವರ್ಸ್ಟ್ ಅಪ್ಲಿಕೇಶನ್ ಮತ್ತೆ ವರ್ಸ್ಟ್ ರೆಸ್ಪಾನ್ಸಿಬಿಲಿಟಿ.
ಹೇಳ ಚಿಂಗ್ ಟು.
ಚಿಂಗ್ ಚಾಂಗ್ ಟು. ಈಗ ಚಳಿ ಜಾಸ್ತಿ ಅಲ್ಲ, ಈಗ ರೂಮ್ನಾಗ ಎಲ್ಲರೂ ಬ್ಯಾಟ್ರಿ ನೆಚ್ಗಿಲ್ಲ ಅಂತ ಇದನ್ನ ತಂದ್ವಿ.
Hey channel, welcome to my guys.
ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಕೆಡಿ ಬಾಯ್. ಇವತ್ತು ನಾವು ರೂಮಿಗೆ ರೇಷನ್ ತರಕ್ ಹೊಂಟೀವಿ. ಏನೇನು ರೇಷನ್ ತರಬೇಕು ಎಲ್ಲ ಲಿಸ್ಟ್ ಮಾಡ್ಕೊಂಡಿದೀವಿ. ಆಮೇಲೆ ಈಗ ಹೋಗ್ತಿರೋದು ನಾವೆಲ್ಲ ಅಂದ್ರೆ ಡಿ ಮಾರ್ಟ್ಗೆ ಹೋಗ್ತಿದ್ವಿ. ಬರ್ರಿ, ಏನೆಲ್ಲ ಹೇಳ್ತೀನಿ, ಏನೇನು ತೊಗೊಂಬರ್ತೀವಿ ರೂಮಿಗೆ. ಒಂದು ಸಿಕ್ಸ್ ಮೆಂಬರ್ಸ್ ಇದೀವಿ ನಾವು. ರೂಮಿಗೆ ಏನೇನು ಬೇಕೆಲ್ಲ ತೊಗೊಂಬರಕ್ಕೆ ಹೋಗ್ತಿದ್ವಿ. ಈ ತಿಂಗಳ ರೇಷನ್ನು ಆಲ್ರೆಡಿ ತುಂಬ ದಿವಸ ಆಯ್ತು ನಾವು ಬೆಂಗಳೂರಲ್ಲಿ ಬಂದು ಸ್ಟೇ ಆಗಿ. ಎಕ್ಸಾಮ್, ಡಿಗ್ರಿ ಎಕ್ಸಾಮ್ ಮುಗಿದ ತಕ್ಷಣ ಬಂದು ಇಲ್ಲಿ ಸ್ಟೇ ಮಾಡೀವಿ. ಎಲ್ಲ ಸ್ಟಾರ್ಟ್ ಮಾಡಿರ್ತಿದ್ದೀನಿ ವ್ಲಾಗ್. ಆಮೇಲೆ ಭಾಳ ದಿವಸ ಆದ್ಮೇಲೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಸ್ವಲ್ಪ ಗ್ಯಾಪ್ ಆಗಿತ್ತು, ಅವೆಲ್ಲ ವೀಡಿಯೋಸ್ ಮಾಡೋಕ್ಕಾಗಿದ್ದಿಲ್ಲ, ಅದಕ್ಕೋಸ್ಕರ ಮತ್ತೆ ಈಗ ಸ್ಟಾರ್ಟ್ ಮಾಡೀನಿ. ಓಕೆ ಗಾಯ್ಸ್, let's go. Road ಏನಿದೆ ಬೆಂಗಳೂರು ಅಂದ್ಕೊಳ್ಳೋಣ ಚೆನ್ನಾಗಿರೋ ರೋಡು, ಮಸ್ತ್ ಒಳ್ಳೆ ಒಳ್ಳೆ ಇದನ್ನ ನೋಡಿರ್ತೀರಿ. ಬಟ್ ಇಲ್ಲಿ ಸ್ಲಮ್ ನೋಡ್ರಿ ಹೆಂಗೈತಿ ಬೆಂಗಳೂರಾಗ. ಬರೀ ನೀವೇನು ಆಲ್ಮೋಸ್ಟ್ ಬೆಂಗಳೂರು ಅಂದ್ಕೊಳ್ಳೋಣ ಏನು ಅನ್ಕೊಂಡಿರ್ತೀರಿ ಹೇಳ್ರಿ. ಆಲ್ಮೋಸ್ಟ್ ಏ ಎಲ್ಲ ಮಸ್ತ್ ಒಳ್ಳೆ ರೋಡ್ಸು, ಒಳ್ಳೆ ಶಾಪಿಂಗ್ ಮಾಲ್ಸು, ಅದು ಇದು ಎಲ್ಲ ನೋಡಿರ್ತೀರಿ. ಬಟ್ ಇಲ್ಲಿ ನೋಡ್ರಿ ಸ್ಲಮ್ ಏರಿಯಾ ಹೆಂಗೈತಿ. ನೀವು ನೋಡ್ರಿ, ಇಂಥ ಏರಿಯಾದ್ರಾಗ ಇವರು ಬ್ಲಿಂಕಿಟ್ ಜೆಪ್ಟೋ ಅವರು ಇಲ್ಲಿ ಒಳಗೆ ಎದಕ್ ಮಾಡ್ಯಾರ ಅಂದ್ರೆ ಇಲ್ಲೆಲ್ಲ ರೆಂಟ್ ಜಾಸ್ತಿ ಆಗಲ್ಲ ಅಂತ ಅವರು ತಲೆ ಓಡಿಸ್ತಾರೆ.
ಹೊಸ್ದಾಗಿ ಹಿಂದಿ ಹುಡುಗರು ಹೋಟ್ಲಿಗೆ ಬರ್ತಿದ್ರಲ್ಲ, ಅವ್ರ ಹೆಸರು ಜಲ್ದಿ ನೆನ್ಪಿಟ್ಕೊಳಕ್ ಹಾಕಿದ್ದಿಲ್ಲ. ನಾ ಏನಂತಿದ್ದೆ ಹೇಳ, ಚಿಂಗ್ ಚಂಗ್ ಟು.
ಚಿಂಗ್ ಚಾಂಗ್ ಟು.
ಅವ್ರ ಹೆಸರು ನೋಡಿ ಗೊತ್ತಾಗ್ತಿದ್ದಿಲ್ಲ. ಅವ್ರ ಹೆಸರು ಗೊತ್ತಾಗೋಟ ಪಿಂಚಾಂಗ ಕ್ಯಾರೆ ತುಮಾರ ನಾಮು ಏನೇ ಹಿಂದಿ ಒಳಗೆ ಹೇಳ್ತಿದ್ರ.
ಚಿಂಗ್ ಚಿ
ಅವ್ರು ನೋಡರ್ದ, ಮೇರೆ ಕೋ ಮಾಲೂಮ್ ಹೋನೆ ತಕ್ ತೇರಾ ನಾಮ್ ಪಿಂಚಾಂಗ್ ಹೈ, ತೇರಾ ನಾಮ್ ಪಿಂಚಾಂಗ್ ಕ್ಯೂ ಹೈ
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಭೈ, ಐಸಾ ಮತ್ ಬುಲಾವ್ ಭೈ.
ಗಾಯ್ಸ್, ರೋಡ್ ನೋಡ್ರಿ ಗಾಯ್ಸ್ ಹೆಂಗೈತಿ. ನಾನು ಒಳ್ಳೆ ಚೆನ್ನಾಗಿ ಬೇಡ ಮೆಲ್ಕ್ ಹೋಗೋ ಎಲ್ಲ ಕೆಡುತ್ತೀಯಪ್ಪ ನೀನು.
ಆ ಥರ ಆ ಥರ ಎಲ್ಲ ಕರಿಬೇಡ ಭೈ ಅಂತವ.
ಅಯ್ಯಪ್ಪ, ಅಂತ ಇಂತ ಚಲೋ ರೋಡಿಗೆ ಬಂದ್ವಪ್ಪ. ಈ ಬ್ಯಾಟ್ರಿ ನಮ್ದು ಈ ಗಾಡಿಗೆ, ಇದು ರೆಂಟಲ್ ಗಾಡಿ, ಬ್ಯಾಟ್ರಿ ಚಾರ್ಜ್ ಖಾಲಿ ಆಗೈತಿ, ಇಲ್ಲಿ ಚಾರ್ಜ್ ಹಾಕಣಕ್ ಬಂದೀವಿ. ಮೆಲ್ಕ ಮೆಲ್ಕ ನಿಧಾನ ಮುಚ್ಚ. ಗಾಯ್ಸ್, ಆಕ್ಚುಲಿ ಇದು ಜಿಪ್ ಗಾಡಿ ಅಂತ. ಯಾರಾದ್ರೂ ಬೆಂಗಳೂರಲ್ಲಿ ಬಂದು ಈ ಗಾಡಿ ರೆಂಟ್ ತಗೊಂಡು ಕೆಲಸ ಮಾಡ್ತೀರಂದ್ರೆ ದಯವಿಟ್ಟು ಕೆಲಸ ಮಾಡ್ಕೋಬ್ರಿ. ವರ್ಸ್ಟ್ ವರ್ಸ್ಟ್ ಅಪ್ಲಿಕೇಶನ್ ಮತ್ತೆ ವರ್ಸ್ಟ್ ರೆಸ್ಪಾನ್ಸಿಬಿಲಿಟಿ. ಟೋಟಲಿ ಗಾಡಿದು ಇದ್ರದ್ದು ಏನಿದೆ ಅಲ್ಲ ಅಪ್ಲಿಕೇಶನ್ ಜಿಪ್ ಅಂತ ಸರಿನೇ ಇಲ್ಲ ಇದು. ಇದು ಬಿಟ್ಟು ಬೇರೆ ಯಾವ್ದಾರ ತಗೊಳೋದು ಬೆಟರ್, ಇಲ್ಲಾಂದ್ರೆ ಸ್ವಂತ ಗಾಡಿ ತಗೊಳೋದು ಬೆಟರ್ ನೀವು. ಆಮೇಲೆ ಇದು ಬ್ಯಾಟ್ರಿ ಸ್ಟೇಷನ್ ಇದೆಯಲ್ಲ, ಕರೆಕ್ಟ್ ಟೈಮ್ಗೆ ನಮ್ಗೆ ಖಾಲಿ ಆದಾಗ ಬ್ಯಾಟ್ರಿ ಸಿಗಲ್ಲ. ಇದು ಯಾಕೋ ಗೊತ್ತಿಲ್ಲ, ನಮ್ ಟೈಮಿಂಗ್ ಕರೆಕ್ಟ್ ಸಿಕ್ಕೈತಿ, ಅದು ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೈತಿ. ಅದು ಹಂಡ್ರೆಡ್ ಪರ್ಸೆಂಟ್ ಸಿಗೋದು ಅದು ಅಪರೂಪ ಫುಲ್. ಗಾಯ್ಸ್, ಬಂದೀವಿ ರೇಷನ್ ತೊಗೊಳಕ. ಏನೇನೋ ಐಟಮ್ ಲಿಸ್ಟ್ ನೋಡಕತ್ತೀವಿ. ಎಷ್ಟದಪ್ಪ ಐಟಮ್
ಏನ್ ಲಿಸ್ಟ್ ಡೌನ್ಲೋಡ್ ಆಗಿಲ್ಲ ಅಡಿ.
ತುಂಬ thanks, ತುಂಬ thank you so much.
List ಮಾಡ್ಯಾರೆ, ಡೌನ್ಲೋಡ್ ಆಗಿಲ್ಲ.
ಮನಿಗೆ ಹೋಗು.
ಓಕೆ ಬರ್ರಿ, ಹಂಗೆ ಹೋಗೋಣ. ಟೀ ಪುಡಿ ರೆಡ್ ಲೇಬಲ್ ಇದೆ, ತಾಜ್ ಮಹಲ್ ಇದೆ. ಕ್ಯಾಮ್ರಾ ಹಿಡಿಯಕ ಹೆದರಿಕೆ ಆಗತೈತಿ ಒಳಗ.
ಸಕ್ಕರೆ ಎರಡು ಕೆ ಜಿ, ಸಕ್ಕರೆ ಎರಡು ಕೆ ಜಿ ಬೇಕು. ಬಟ್ ಸಕ್ಕರೆ ತೊಗೊಳೋಣ. ಗೈಸ್, ನಿನ್ನೆ ಫುಲ್ ರಶ್ ಇತ್ತು ಇಲ್ಲೆಲ್ಲ ಡಿ ಮಾರ್ಟ್, ಇವತ್ತು ಫ್ರೀ ಆಗಿದೆ. ನಿನ್ನೆ ಜನ ಜಗ್ಗಿ ಜನ ಇದ್ರು ಬಿಡ್ರಿ, ತಡ್ಕೊಳಕ ಅಷ್ಟು ಜನ ಇದ್ರು. ಸಕ್ಕರೆ ಇಲ್ಲೇ ಇದೆ, ನಲ್ವತ್ಮೂರು ರೂಪಾಯಿ ಪರ್ ಕೆ ಜಿ ಶುಗರ್. ತಗೊಳ್ಳೋಣ. ಜೀರಿಗೆ, ಸಾಸಿವೆ, ಇದು ಒಂದು ಕೆ ಜಿ ಕವರು, ಇದು ಎರಡು ಕೆ ಜಿ ಕವರು, ಐದು ಕೆ ಜಿ ಕವರು. ಆಮೇಲೆ ರವಾ, ಕಾಳು ಯಾವ ತೊಗೊಂತೀವಿ? ಮಿಕ್ಸ್ ತೊಗೊಂಬಿಡು, ಸಾಂಬಾರ್ಗೆ ಮಿಕ್ಸ್ ಆದ್ರೆ ಚೆನ್ನಾಗಿ. ಓ ಉಪ್ಪಿನ ಪ್ಯಾಕೆಟ್ ಒಂದು ಸಾಕಂತೆ. ಬೆಲ್ಲ, ಉಂಡೆ ಬೆಲ್ಲ, ಬೆಲ್ಲ ಅರವತ್ತೊಂಬತ್ತು ರೂಪಾಯಿ ಕೆ ಜಿ. ಐಟಮ್ ತೊಗೊಂಡಿವಿ ನೋಡ್ರಿ. ಇಲ್ಲಿ ಲೈನ್ ಮಾಡ್ಬೇಕು, ಇವೆಲ್ಲ ತೂಕ ಹಾಕ್ಸಕ್ಕೆ ಇಲ್ಲಿ ಲೈನ್ ಮಾಡ್ಬೇಕು. ಅಯ್ಯೋ, ತಗೊಂಡ್ವಿ ಗಾಯ್ಸ್, ತಗೊಂಡು ಈಗ ಬಿಲ್ ಹಾಕ್ಸಕ್ ಬಂದಿವಿ. ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ರಶ್ ಇದೆ ಗಾಯ್ಸ್, ಎಲ್ಲ ಕಡೆನೂ ಫುಲ್ ಆಗಿದೆ. ಆಕ್ಚುಲಿ ನಿನ್ನೆ ನೋಡಿದ್ರೆ ಜನ ಹೆಂಗಿತ್ತು, ಜಾತ್ರೆ ಇದ್ದಂಗಿತ್ತು, ಅಷ್ಟು ಜನ ಇತ್ತು. ಇವತ್ತು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಯಾಕಂದ್ರೆ ಬಿಲ್ಡಿಂಗ್ ಮೇಲೆ ಒಂದಲ್ಲ, ಎಷ್ಟು ಟೋಟಲ್ ಇಲ್ಲಿಂದ ಇಪ್ಪತ್ತೆರಡು ಕೌಂಟರ್ ಇಪ್ಪತ್ತಾರು ಕೌಂಟರ್, ಕೌಂಟರ್ ಎಷ್ಟು ತಗೊಂಡ ಟೋಟಲ್ ಕೌಂಟರ್ ನಲ್ವತ್ತೈದು, ಟೋಟಲ್ ಇಪ್ಪತ್ತೈದು ಕೌಂಟರ್ ಅದಾವ. ಟೋಟಲ್ ಇಪ್ಪತ್ತೈದು ಕೌಂಟರ್ ಆದ್ರೆ ಸಾಲ. ಇನ್ನ ಮೇಲೆ ಬೇರೆ ಇದೆ, ಮೇಲೆ ಮೇಲೆ ಬಟ್ಟೆ ಬಿಟ್ರೆ ಇಷ್ಟು ಕೌಂಟರ್ ಇದ್ರೆ ಸಾಕು. ಆಕ್ಚುಲಿ ಟೋಟಲ್ ಆಗಿ ನಮ್ಮ ಬಜೆಟ್ ಏನಂದ್ರೆ ಒಂದ್ ಮೂರ್ ಸಾವಿರ, ಮೂರುವರೆ ಸಾವಿರ ಅನ್ಕೊಂಡಿವಿ. ಬಟ್ ಅದು ಮೂರ್ ಸಾವಿರ ದಾಟಿ ನಾಲ್ಕು ಸಾವಿರದ ಹತ್ರ ಹೋಯ್ತು. ನಾಲ್ಕು ಸಾವಿರ ಕರೆಕ್ಟ್, ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಮ್ಮಿ ನಾಲ್ಕು ಸಾವಿರ ಹೋಯ್ತಲ್ಲ. ಫೈನಲಿ ಎಲ್ಲ ತಗೊಂಡ್ವಿ, ನಾಲ್ಕು ಸಾವಿರ ಬಿಲ್ ಆಯ್ತು. ಆಕ್ಚುಲಿ ಎಕ್ಸ್ಪೆಕ್ಟೇಷನ್ ಏನಂದ್ರೆ ನಮ್ದು ಮೂರುವರೆ ಸಾವಿರ ಅನ್ಕೊಂಡಿದ್ವಿ, ಬಟ್ ನಾಲ್ಕು ಸಾವಿರ ಆಯ್ತು. ಎಲ್ಲ ಆಯ್ತು. ಗಾಡಿ ಬಂದೈತೆ ಅನ್ಸುತ್ತೆ, ಹುಡುಗರು ಬಂದವ. ತಗೊಂಡು ಇವಾಗ ಮನೆಗೆ ರೂಮ್ ಹೋಗಿ ರೆಸ್ಟ್ ಮಾಡಿ ಮತ್ತೆ ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕು. ಓಕೆ ಅಣ್ಣ, ಡಿ ಮಾರ್ಟ್ ಬೆಟ್ರ ಏನ ಇದು ಯಾವ್ದು ಸ್ಟಾರ್ ಬಜಾರ್ ಬೆಟ್ರ?
ನಾವು ಹೋಲ್ಸೇಲ್ ಅಂಗಡಿನೇ ಇರ್ತೇವೆ.
ಹೋಲ್ಸೇಲ್ ಅಂಗಡಿ, ಊರಲ್ಲಿ ಕಿರಾಣಿ ಅಂಗಡಿನ ಬೆಟ್ರಲ್ಲ, ಭಾಳ ಆಯ್ತಲ್ಲ ಅದು.
ಇಲ್ಲ
ಸುಮ್ಮನೆ ಬ್ಯಾಡ ಕೊಟ್ಟು ಬಂದ್ಬಿಡೋಣ ವಾಪಸ್.
ಇಲ್ಲ
ಇಲ್ಲ, ವಾಪಸ್ ಕೊಡ್ತಾರೆ ದುಡ್ಡು, ರಿಟರ್ನ್ ಮಾಡ್ಬೋದು. ನಂಗೆ ಇಷ್ಟ ಇಲ್ಲ ಇದು ಎಲ್ಲ ಐಟಮು ಅಂತ ಹೇಳಿ ವಾಪಸ್ ಕೊಟ್ಟು ಬಂದ್ಬಿಡೋಣ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್.
ಗುಡ್ ಫ್ರೆಂಡ್ಶಿಪ್ ಇದೆ, ಬಾಂಡಿಂಗ್ ಇದೆ ಎಲ್ಲ. ಆ, ಊಟ ಎಲ್ಲ ರೂಮಲ್ಲೇ ಅಡುಗೆ ನಾವೇ ಮಾಡ್ಕೊಂತೀವಿ, ನಾವೇ ತಿಂತೀವಿ. ಜಾಸ್ತಿ ಒಳ್ಳೆ ಗುಡ್ ಗುಡ್ ಫ್ರೆಂಡ್ಶಿಪ್ ಸಿಗ್ತಾರೆ ಅದು ಇಂಥ ಬೆಂಗಳೂರಲ್ಲಿ. ಆಲ್ಮೋಸ್ಟ್ ಎಲ್ಲ ನನ್ನ ಪಿ ಯು ಸಿ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ಚೌಟ ಅಂದ್ರೆ ನಾ ಕೆಲ್ಸಕ್ಕೆಲ್ಲ ಬರ್ತೀನಲ್ಲ, ಅಲ್ಲೆಲ್ಲ ಬರ್ತಿದ್ರು ಅವರು ಕೂಡ. ಬರ್ತೀನಿ ನಂಬರ್ ಎಲ್ಲದಾರಂತ. ಓಕೆ ಗಾಯ್ಸ್, ಎಲ್ಲ ರೇಷನ್ ತಂದು ರೂಮಿಗೆ ಬಂದ್ವಿ. ಏನೇನಿದೆ ಎಲ್ಲ ತೋರಿಸ್ತೀನಿ ಬರ್ರಿ. ಎಲ್ಲ ಹಾ, ಎಲ್ಲ ಐಟಮ್ಸು ಇಲ್ಲಿದಾವೆ. ಲಾಗ್ ಇಷ್ಟು ತೋರಿಸಿ, ಏನೇನು ತಂದಿವಿ ಅಂತ ಎಲ್ಲ ತೋರಿಸಿ ಲಾಗ್ ಇವತ್ತು ಇಲ್ಲಿ ಮುಗಿಸ್ತೀನಿ. ಓಕೆ ಗೈಸ್, ಎಣ್ಣೆ ಪ್ಯಾಕೆಟು ಇದು, ಆಮೇಲೆ ಜಿಂಜರು, ಆಮೇಲೆ ಈಗ ಚಳಿ ಜಾಸ್ತಿ ಅಲ್ಲ, ಈಗ ರೂಮ್ನಾಗ ಎಲ್ಲರೂ ವ್ಯಾಸ್ಲಿನ್ ಸಿಗಲ್ಲ ಅಂತ ಇದನ್ನ ತಂದ್ವಿ. ಆಮೇಲೆ ಎರಡು ಬಟ್ಟೆ ಸೋಪು, ಆಮೇಲೆ ಸಾಸಿವೆ, ಜೀರಿಗೆ, ಎಣ್ಣೆ ಎಲ್ಲ ಒಟ್ಟು ರೇಷನ್ಗೆ ಏನೇನು ಬೇಕು ಆಲ್ಮೋಸ್ಟ್ ಎಲ್ಲ ತಂದ್ವಿ. ಆಮೇಲೆ ಪಾಕ ವಿಜ್ಜದು, ಆಮೇಲೆ ಇದು ಇದು ಸ್ಮೆಲ್ಲಿಗೆ ಅಂದ್ರೆ ಬಾತ್ರೂಮಲ್ಲಿ ಹಾಕಿ ತಂದ್ವಿ. ಏನಂದ್ರೆ ಇದಕ್ಕೆ ಫ್ರೆಶ್ನರ್, ಸಾರಿ ಫ್ರೆಶ್ನರ್ಸ್ ತಂದ್ವಿ ಎರಡು. ಆಲ್ಮೋಸ್ಟ್ ಯಾವ ಬ್ಯಾಚುಲರ್ಸ್ ತರಲ್ಲ, ನಾವ್ ಹಿಂಗೆ ಅಂತ ತಗೊಂಬಂದಿವಿ. ಆಮೇಲೆ ಎಷ್ಟು ಸೇರಿ ಹಾ ಇದು ಅಂತಂದ್ವಿ. ಇನ್ನೂ ಸ್ವಲ್ಪ ಐಟಮ್ಸ್ ಇಲ್ಲಿದೆ, ಒಂದು ಚೀಲ ತುಂಬೈತಿ, ಐತಿ ನೋಡಿ ಚೀಲ ತುಂಬೈತಿ. ಅವೆಲ್ಲ ಐಟಮ್ಸ್ ಅಂದ್ರೆ ರೇಷನ್ ಅಂದ್ರೆ ಅಕ್ಕಿ ಹಿಟ್ಟು ಅದೆಲ್ಲ ಬೇಕಲ್ಲ, ಇದನ್ನೆಲ್ಲ ತಂದ್ವಿ. ಆಮೇಲೆ ಅಕ್ಕಿ ಪ್ಯಾಕೆಟ್ ಒಂದೇ ತಂದ್ವಿ. ಪ್ರತಿ ಸಲ ಎರಡೆರಡು ಪ್ಯಾಕೆಟ್ ತರ್ತೀವಿ, ಈ ಸಲ ಬರೀ ಒಂದೇ ಪ್ಯಾಕೆಟ್ ತಂದ್ವಿ. ಓಕೆ, ಎಲ್ಲ ಸೇರಿ ಟೋಟಲ್ ಆಗಿ ನಾಲ್ಕು ಸಾವಿರ ಆಯ್ತು ಗೈಸ್. ಈಗೆಲ್ಲ ಇದನ್ನ ಅಡಿಗೆ ಮನೆಯಲ್ಲಿ ಜೋಡಿಸ್ಬೇಕು. ಇದೆ ನಮ್ಮ ಅಡಿಗೆ ಮನೆ, ಎಲ್ಲ ಜೋಡಿಸ್ಬೇಕು. ನಾನೆಲ್ಲ ತಂದು ಎಲ್ಲ ಮಾಡಿ ಎಲ್ಲ ಮಾಡ್ತೀವಿ, ಇವ್ರು ಆರಾಮ್ ಮುಕ್ಕೊಂತಾರ. ಏನ್ ಮಾಡೋಣ, ಇವ್ನು ಪ್ರದೀಪ್ ಅಂತ ಹರಪನಹಳ್ಳಿ ಬಾಯ್ ಹೌದಿಲ್ಲ, ತರದು ಅಡಿಗೆ ಮಾಡೋದೆಲ್ಲ ನಾವು, ಇವ್ರು ಆರಾಮ್ ಮಕ್ಕೊಳೋದು, ಮಕ್ಕೊಂಡು ಹೋಗಿ ಕೆಲ್ಸಕ್ಕೆ ಹೋಗ್ಬರೋದು. ಏನ್ ಮಾಡೋಣ ಹೇಳಿ. ಓಕೆ ಗಾಯ್ಸ್, ಇಲ್ಲಿಗೆ ನನ್ನ ಲಾಗ್ ಅನ್ನ ಮುಗಿಸ್ತಾ ಇದ್ದೀನಿ. Okay, thank you, bye, take care, love you guys.